ಚಿತ್ರ ಓ ಮಲ್ಲಿಗೆ ಹಾಡು. ಓ ಮಲ್ಲಿಗೆ ನಿನ್ನದೇ ಹಾಡು. ಓ ಮಲ್ಲಿಗೆ ನಿನ್ನದೇ ಹಾಡಿದು, ಆ ಶಕುಂತಲೆ ನುಗ್ಗಿದ ನೋವಿದು, ನನಗೀಗ ಲೋಪವೇನು, ನನ್ನೆಂದಿಗೆ ಪಾಪವೇನು, ಓ ಮಲ್ಲಿಗೆ ನಿನ್ನೆದೆಗೆ ಹಾಡಿದು, ಈ ಹಾಡನ್ನು ಕೇಳದೆ ಕೇಳದು, ಯಾರ ಶಾಪ ರೂಪ ನಾನು, ಯಾವ ಪಾಪ ಜನ್ಮ ನಾನು, ಚಂದ್ರಬಿಂಬದಿ ಕೆಲೆ ಕಂಡರು ಎಲ್ಲ ಬಯಸರು ಆ ಚಂದ್ರನ, ಕೆಲೆ ಇಲ್ಲದ ಹೃದಯ ನೀಡಿದೆ ಸಿಗಲಿಲ್ಲ ಪ್ರೇಮ ಸ್ಪಂದನ, ಹೋಗಲೇ ಬಲ್ಲಿರ ಬಂಧವು ಕಂಡಿಯ, ನನ್ನೊಳಗೆ ಲೋಪವೇನು, ನನ್ನೊಂದಿಗೆ ದೋಷವೇನು, ಓ ಮಲ್ಲಿಗೆ ನಿನ್ನೊಂದಿಗೆ ಆಡಿದು, ಆ ಶಕುಂತಲ ನುಗ್ಗಿದ ನೋವಿದು, ನನ್ನಲ್ಲಿಗ ಲೋಪವೇನು, ನನ್ನದೀಗ ಪಾಪವೇನು, ಮುಗಿಲತ್ತರೆ ಯಾರು ಬಲ್ಲರು, ಮಳೆಯಲ್ಲವೂ ಅರಿವಾಗದೆ, ಒಳಗೆ ನೀರಲಿ ಹಲವು ಮೀನಿನ ಕಣ್ಣಿನ ಯಾರೂ ಕಾಣದೆ, ಯಾರಿಗೆ ಹೇಳಲಿ ಯಾರನ್ನೇ ಹೇಳಲಿ, ಕೋಪ ತೋರೋ ಲೋಪವನ್ನು ದೂರ ಮಾಡೋ ದೋಷ ನೋವು ಮಲ್ಲಿಗೆ ನಿನ್ನಿದ್ದು ಆಡಿದು, ಆ ಶಕುಂತಲ ನುಗ್ಗಿದ ನೋವಿದು. ಮುದ್ದಾದ ಬೆಳೆ ಎಳೆದ, ಮುದ್ದಾದ ಬೆಳೆ ಎಣಿದ ಹುಡುಗಿನ ಒಳ ಕರಿದ, ಮುದ್ದಾದ ಬೆಳೆ ಎಣಿದ ಹುಡುಗಿನ ಒಳ ಕರಿದ, ಮದುವೆಗೆ ಮುದು ಮಾತಿನ ಮಕರಂದ ಮಳೆ ಸುರಿದ, ಸವಿಯಾದ ಸಾವಿರ ಸುಳ್ಳು ಕವಿಯಾಗಿ ಹೇಳಿದ ಮೆಲ್ಲ, ಕತೆ ಹೇಳಿ ನೈದಿಲ ನೈನೇ ಜೊತೆಯಾಗ ಆಗಿದೆ ಎಲ್ಲ, ಸಂದೇನು ಸುಳಿದಂತೆ ಹೊಸ ಸೂತ್ರ ಹಸಿ ಹುಸಿ ಮಾತ್ರ ಕೆಂದಂತೀಗ ನವಲಾಯಿತು, ಮುದ್ದಾದ ಬೆಲೆ ಎಣಿದ ಹುಡುಗಿಗೆ ಕೊಡೆ ಹಿಡಿದ, ಮುದ್ದಾದ ಬೆಲೆ ಎಣಿದ ಹುಡುಗಿ ಕೊಡೆ ಹಿಡಿದ, ಕರೆ ಜೋಡಿಸಿ ಹೊರಬಿಡಿದ, ಹೃದಯನ ಸೆರೆ ಹಿಡಿದ, ಮುದ್ದಾದ ಬೆಲೆ ಎಣಿದ ಹುಡುಗಿನ ಒಳ ಕರಿದ, ವಧವಿ ವರ ವಧವೀರನದ್ದಿದ ಮೇಲೆ ಉದಯಸ್ತ ಮಾಡಿದ ಲೀಲೆ, ಹೃದಯಾಂತರದ ಮೂಲೆ ಅನುರಾಗದ ಸಾಲೆ, ಇದೇನಿತ ಪವಾಡನೋ ರಾತ್ರಿ ಮಂತ್ರ ಪ್ರಯೋಗನೋ ಸುಗಣತಿ ಸ್ವಾಧೀನ, ಮುದ್ದಾದ ಬೆಲೆ ಎಣಿದ ಹುಡುಗಿಗೆ ಕೊಡೆ ಹಿಡಿದ, ಮಧುವಂತಿಗೆ ಮುದು ಮಾತಿನ ಮಕರಂದ ಮಳೆ ಸುರಿದ, ಮುದ್ದಾದ ಬೆಲೆ ಎಣಿದ ಹುಡುಗಿಗೆ ಒಲೆ ಕಡಿದ. Thank you.
ಚಿತ್ರ ಅನುರಾಗ ಸಂಗಮ. ಹಾಡು ಓ ಮಲ್ಲಿಗೆ ನಿನ್ನೊಂದಿಗೆ. ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ, ಈ ಕಂಗಳು ಮಂಜಾದರೆ ನಾ ತಾಳೆನು ಭಯ ಬಿಡು ಸದಾ ಸದಾ, ನಿನ್ನ ನೋವು ನನಗಿಲಿ ನೆಮ್ಮದಿ ಸವಿ ನಿನಗಿಲಿ ಸದಾ ಕಾಯುವೆ. ಹೋದರೆಲ್ಲ ಒಳ್ಳೆಯವರು ಹರಿಸು ಹಿರಿಯರು, ಅವರ ಸವಿ ನೆನಪು ನಾವು ಉಳಿದು ಕಿರಿಯರು, ನಿನ್ನ ಕೂಡ ನೆರಳು ಹಾಗೆ ಇರುವೆ ನಾನು ಎಂದು ಹೀಗೆ ಒಂಟಿಯಲ್ಲ. ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ, ನಾಳೆ ನಮ್ಮ ಮುಂದೆ ಇರುವುದೇ ದಾರಿ ಕಾಯುತ್ತಾ, ನೋವಿಂದ ಜೊತೆಗೆ ಇರುವುದೇ ಶಾಶ್ವತ, ಭರವಸೆ ಬೆಳಿ ಬೆಳಕು ಹುಡುಕಿ ಮುಂದೆ ಸಾಗಬೇಕು ಧೈರ್ಯ ತಳುತ್ತಾ. ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲ ಸದಾ ಸದಾ, ನಿನ್ನವು ನನಗೆ ನೆಮ್ಮದಿ ಸಹಿ ನಿನಗೆ ಸದಾ ಕಾಯುವೆ. ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲ ಸದಾ ಸದಾ. Thank you.